ಸಂಡೂರು ತಾಲೂಕಿನ ಹಿರಿಯ ರಾಜಕಾರಣಿ ಎಚ್. ಲಕ್ಷ್ಮಣ ತುಮುಟಿ ಅವರು ಕರ್ನಾಟಕ ರಾಜ್ಯ ಮಿನರಲ್ಸ್ ಕಾರ್ಪೊರೇಷನ್ ಲಿಮಿಟೆಡ್ನ ರಾಜ್ಯ ಉಪಾಧ್ಯಕ್ಷರಾಗಿ ನೇಮಕಗೊಂಡ ಹಿನ್ನೆಲೆಯಲ್ಲಿ ರಾಜ್ಯ ಕಾರ್ಮಿಕ ಸಚಿವ ಸಂತೋಷ್ ಲಾಡ್, ಬಳ್ಳಾರಿ ಮತ್ತು ವಿಜಯನಗರ ಸಂಸದ ಇ ತುಕಾರಾಂ ಹಾಗೂ ಸಂಡೂರು ಶಾಸಕಿ ಅನ್ನಪೂರ್ಣ ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ನನ್ನ ನೇಮಕಕ್ಕೆ ಸಹಕಾರ ನೀಡಿದ ಸಚಿವರು ಹಾಗೂ ಜನಪ್ರತಿನಿಧಿಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು. ರಾಜ್ಯದ ಖನಿಜ ಕ್ಷೇತ್ರದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡುವೆ ಎಂದು ಹೇಳಿದರು. ಸಂಡೂರಿನಲ್ಲಿ ನಡೆದ ಈ ಭೇಟಿಯಲ್ಲಿ ಸ್ಥಳೀಯ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಹೂಗುಚ್ಛ ನೀಡಿ ಅಭಿನಂದಿಸಿದರು.
ನನ್ನ ಹೆಸರು ಎಚ್. ಲಕ್ಷ್ಮಣ ಅಂತೇಳಿ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು. ಈ ಕರ್ನಾಟಕದ ಘನ ಸರ್ಕಾರದ ಧೀಮಂತ ನಾಯಕರು, ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೂ ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಸಾಹೇಬ್ರಿಗೂ ಮತ್ತು ನನ್ನ ರಾಜಕೀಯ ಗುರುಗಳಾಗಿರ್ತಕ್ಕಂಥ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬರಿಗೂ, ಅಖಂಡ ಬಳ್ಳಾರಿ ಜಿಲ್ಲೆಯ ಸಂಸದರಾಗಿರ್ತಕ್ಕಂಥ ಇ ತುಕಾರಾಮಣ್ಣ ಅವ್ರಿಗೂ ಮತ್ತು ಈ ಕ್ಷೇತ್ರದ ಶಾಸಕಿಯಾಗಿರ್ತಕ್ಕಂಥ ಅನ್ನಪೂರ್ಣ ತುಕಾರಾಮಕ್ಕನವ್ರಿಗೂ ಮತ್ತು ನಮ್ಮ ಬಳ್ಳಾರಿ ಜಿಲ್ಲೆಯ ಎಲ್ಲ ಶಾಸಕ ಮಿತ್ರರಿಗೂ ಮತ್ತು ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರಿಗೂ ಕೂಡ ಈ ಕರ್ನಾಟಕ ರಾಜ್ಯದ ಸ್ಟೇಟ್ ಮಿನರಲ್ ಕಾರ್ಪೊರೇಷನ್ನ ಉಪಾಧ್ಯಕ್ಷನಾಗಿ, ನೂತನ ಉಪಾಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡೋದಕ್ಕಾಗಿ ನಮ್ಮ ಕ್ಷೇತ್ರದ ಎಲ್ಲ ಜನತೆ ಪರವಾಗಿ, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರ ಪರವಾಗಿ ನಾನು ಸರ್ಕಾರಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಹಾಗೂ ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬ ಶುಭ ಶುಭ ಹಾರೈಸ್ತಾ ಇದ್ದೀನಿ. ನಮ್ಮ ಕ್ಷೇತ್ರದ ಜನರ ಪರವಾಗಿ ಇನ್ನೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಇವತ್ತಿನ ನಾವು ಕಲ್ತಿರೋದು ಏನಂತ ಹೇಳಿದ್ರೆ, ನಾನು ಪ್ರಥಮವಾಗಿ ನನ್ನ ಹೆಸರು ಸಿರಾಜ್ ಹುಸೇನ್ ಅಂತ ಹೇಳಿ, ಸಂಡೂರು ಪುರಸಭೆ ಅಧ್ಯಕ್ಷ. ನಾವು ಇವತ್ತೇನಾದರೂ ಇವತ್ತು ಸ್ಥಾನಮಾನ ನೋಡ್ತಿದ್ವಿ ಅಂತ ಹೇಳಿದ್ರೆ, ನಮ್ಮಂಥ ಯುವಕರು, ಅದು ಸಂತೋಷ್ ಲಾಡ್ ಸಾಹೇಬರು, ತುಕಾರಾಮ್ ಸಾಹೇಬರು ಹಾಗೂ ಅನ್ನಪೂರ್ಣ ಅಕ್ಕ ಅವರು ಏನು ಕಾಳಜಿಯಿಂದ ಎಲ್ಲ ಕಾರ್ಯಕರ್ತರಿಗೆ ಬಳಸೋದೊಂದು ಏನು ಗುಣ ಇದೆಯಲ್ಲ, ಅದಕ್ಕೆಲ್ಲ ನಾವೊಂದು ಉದಾಹರಣೆ ಅಂತ ತಿಳ್ಕೊಳ್ರಿ. ಅದೇ ಕಂಟಿನ್ಯೂಷನ್ ಪಾದರಾಗಿ ನಾವು ಎಲ್ಲ ಇಲ್ಲಿ ಚಿಕ್ಕವರಿದ್ವಿ, ಅವಾಗಿಂದ ಒಂದು ಪಕ್ಷಕ್ಕೆ ಕೆಳಮಟ್ಟದಿಂದ ದುಡಿದು ಸಂತೋಷ್ ಲಾಡ್ ಸಾಹೇಬರಿಗೆ ಜೊತೆಯಾಗಿ, ಹಾಗೆ ತುಕಾರಾಮ್ ಸಾಹೇಬರಿಗೆ, ಅನ್ನಪೂರ್ಣಕ್ಕೆ ಒಂದು ತಮ್ಮನಾಗಿ, ಅಣ್ಣನಾಗಿ ಈ ನಮ್ಮ ಪಕ್ಷಕ್ಕೆ, ನಮ್ಮ ಕ್ಷೇತ್ರಕ್ಕೆ ತುಮಟಿ ಲಕ್ಷ್ಮಣ್ ಅವರು ಒಂದು ಜಿಲ್ಲಾ ಪಂಚಾಯತ್ ಸದಸ್ಯರಾದರು. ಅದಾದ ತಕ್ಷಣ ಎಲ್ಲ ಸಂಡೂರು ಕ್ಷೇತ್ರದಲ್ಲೆಲ್ಲ ಅವರು ಫ್ರೆಂಡ್ಶಿಪ್ಪಿಂದ ಎಲ್ಲರಿಗೂ ಒಂದು ಒಳ್ಳೆತನದಿಂದ ಎಲ್ಲರಿಗೂ ಏನು ಕಾಣ್ತಿದ್ರಲ್ಲ, ಅದಕ್ಕೆ ನಮ್ಮ ಸಂತೋಷ್ ಲಾಡ್ ಸಾಹೇಬರು, ನಮ್ಮ ತುಕಾರಾಮ್ ಸಾಹೇಬರು ಹಾಗೆ ಅನ್ನಪೂರ್ಣ ಅಕ್ಕ ಅವರು, ಅವ್ರಿಗೆ ಇವತ್ತಿನ ದಿನ ಏನು ಇವತ್ತು ಕರ್ನಾಟಕ ಸ್ಟೇಟ್ ಮಿನರಲ್ ಕಾರ್ಪೊರೇಷನ್ಗೆ ರಾಜ್ಯ ಉಪಾಧ್ಯಕ್ಷ ಹಂಗೆ ಮಾಡಿದ್ದಾರೆ ಅಂದ್ರೆ ಇಡೀ ಎಲ್ಲ ನಮ್ಮ ಎಲ್ಲರಿಗೆ ಅತ್ಯಂತ ಸಂತೋಷವಾದ ಸಂಗತಿ ಅಂತ ಹೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ನಿಮ್ಮ ವಾಹಿನಿ ಮುಖಾಂತರ ಇಡೀ ನಾಡಿನ ಜನತೆಗೆ ಹಾಗೂ ರಾಜ್ಯ ತಾಲೂಕಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.